Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯಲ್ಲಿ ಘಾತಾಂಕಗಳ ಅಧ್ಯಾಯದ ಮೇಲೆ ಕೇಳಬಹುದಾದ ಹಾಗೂ ಕೇಳಿರುವ ಪ್ರಶ್ನೆಗಳನ್ನು ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಘಾತಾಂಕಗಳನ್ನು ಬರೆಯುವುದು ಹೇಗೆ, ಘಾತ ಸೂಚಿ ಆಗಿರ್ಬೋದು ಅಥವಾ ಆಧಾರ ಸಂಖ್ಯೆ ಯಾವ ರೀತಿ ಇದೆ ಅನ್ನೋದನ್ನು ತಮಗೆ ತಿಳಿಸಿಕೊಟ್ಟಿದ್ದೆ. ಈಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ನೋಡ್ಬೋದು, 2 ಗುಣಿಸು 2 ಗುಣಿಸು 2 ಇದರ ಘಾತರೂಪ. ಇಲ್ಲಿ ನೋಡ್ಬೋದು ನಾಲ್ಕು ಆಪ್ಷನ್ಸ್ಗಳು. ಮೊದಲನೇದಾಗಿ 2 ಇಂಟು 3, ಎರಡನೇದು 6, ಮೂರನೇದು 2ರ ಘಾತ 3, ನಾಲ್ಕನೇದು 8. ಇಲ್ಲಿ ನೋಡ್ಬೋದು, ಒಟ್ಟಾರೆಯಾಗಿ ಇಲ್ಲಿ 2 ಎಷ್ಟು ಸಾರಿ ಗುಣಾಕಾರ ಮಾಡಲಾಗಿದೆ ಅಂದರೆ 3 ಸಾರಿ. ಸೊ ಹಾಗಾಗಿ ಇಲ್ಲಿ 2 ಎನ್ನುವುದು ಆಧಾರ ಸಂಖ್ಯೆ ಆಗುತ್ತದೆ, 3 ಎನ್ನುವುದು ಘಾತ ಸೂಚಿ ಆಗುತ್ತದೆ. ಹಾಗಾಗಿ 2ರ ಘಾತ 3 ಇದೆಯಲ್ಲ, ಸೊ ಇದು ಮೂರನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. 3ರ ಘಾತ 7, ಇಲ್ಲಿ ಆಧಾರ ಸಂಖ್ಯೆ ಯಾವುದು? ಮೊದಲನೇ ಆಪ್ಷನ್ 3, ಎರಡನೇ ಆಪ್ಷನ್ 7, ಮೂರನೇ ಆಪ್ಷನ್ 3ರ ಘಾತ 7, ನಾಲ್ಕನೇ ಆಪ್ಷನ್ 3 ಗುಣಿಸು 7. ಇಲ್ಲಿ ನೋಡ್ಬೋದು, ಕೆಳಗೆ ಕೊಟ್ಟಿರುವಂಥ ಸಂಖ್ಯೆ 3ರ ಘಾತ 7 ಅಂತ ಹೇಳಿದ್ವಲ್ಲ, ಈ 3 ಎನ್ನುವುದು ಒಂದು ಆಧಾರ ಸಂಖ್ಯೆ. 7ಕ್ಕೆ ಆಧಾರ ಯಾವುದು ಅಂದರೆ 3. ಹಾಗಾಗಿ ಮೊದಲನೇ ಆಪ್ಷನ್ ಇದೆಯಲ್ಲ 3 ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, 6ರ ಘಾತ 3, ಇಲ್ಲಿ ಘಾತ ಸೂಚಿ. ಮೊದಲನೇ ಪ್ರಶ್ನೆ 1, ಮೊದಲನೇ ಆನ್ಸರ್ ಯಾವುದು ಅಂದರೆ 6, ಎರಡನೇದು 3, ಮೂರನೇ ಆಪ್ಷನ್ 6ರ ಘಾತ 3, ನಾಲ್ಕನೇದಾಗಿ 6 ಗುಣಿಸು 3. ಇಲ್ಲಿ 6 ಎನ್ನುವುದು ಆಧಾರ ಸಂಖ್ಯೆ, 3 ಎನ್ನುವುದು ಘಾತ ಸೂಚಿ. ಹಾಗಾಗಿ 3 ಆನ್ಸರ್ ಆಗುತ್ತದೆ. ಎರಡನೇ ಆಪ್ಷನ್ 3 ಇದೆಯಲ್ಲ, ಇದು ಆನ್ಸರ್. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು, -2 ಇಂಟು -2 ಇಂಟು -2 ಈ ಸಂಖ್ಯೆಯ ಘಾತ ರೂಪ. ಇಲ್ಲಿ ನಾವು ನೋಡಿದಾಗ ಇಲ್ಲಿ ಮೂರು ಕಡೆನೂ ಮೈನಸ್ ಬಂದಿರುವುದರಿಂದ ಇಲ್ಲಿ ಮೈನಸ್ ಉಳಿಯುತ್ತದೆ. ಹಾಗಾಗಿ ಇಲ್ಲಿ ನೋಡ್ತಾ ಹೋಗೋಣ, ಇಲ್ಲಿ 2 ಎನ್ನುವುದು ಆಧಾರ ಸಂಖ್ಯೆ ಆಗುತ್ತದೆ. ಇಲ್ಲಿ 2 ಎಷ್ಟು ಸಾರಿ ಗುಣಾಕಾರ ಮಾಡಲಾಗಿದೆ ಅಂದರೆ 3 ಸಾರಿ. ಹಾಗಾಗಿ ನಾಲ್ಕನೇ ಆಪ್ಷನ್ ಇದೆಯಲ್ಲ, -2ರ ಘಾತ 3. ಇನ್ನು ನೆಕ್ಸ್ಟ್ ಪ್ರಶ್ನೆ, -3 ಹೋಲ್ ರೇಸ್ ಟು 3 ಇದರ ಬೆಲೆ ಎಷ್ಟು ಅಂತ ಹೇಳಿದ್ದಾರೆ. ಅಂದರೆ -3ನ್ನು 3 ಸಾರಿ ಗುಣಾಕಾರ ಮಾಡಬೇಕು. ಹಾಗಾದರೆ ಅದನ್ನು ತಮಗೆ ತಿಳಿಸ್ಕೊಡ್ತೀನಿ ಈಗ. ಇಲ್ಲಿ -3ರ ಘಾತ ಇದರ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ -3 ಹೋಲ್ ರೇಸ್ ಟು 3 ಅಂದರೆ ನೋಡ್ಬೋದು, ಇಲ್ಲಿ -3ನ್ನು 3 ಸಾರಿ ಗುಣಾಕಾರ ಮಾಡಬೇಕಾಗುತ್ತದೆ. ಈ ರೀತಿಯಾಗಿ ಇಲ್ಲಿ ನೋಡ್ಬೋದು, ಎಲ್ಲ ಕಡೆಗೂ ಕೂಡ ಮೈನಸ್ ಬಂದಿರುವುದರಿಂದ ಮೈನಸ್ ಇಡಬೇಕು. 3 ಮೂರಲೆ 9, 9 ಮೂರಲೆ 27. ಸೊ ಹಾಗಾಗಿ ಇಲ್ಲಿ -27 ಬರುತ್ತದೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ, ಮೊದಲನೇ ಆಪ್ಷನ್ 27, ಎರಡನೇ ಆಪ್ಷನ್ 9, ಮೂರನೇ ಆಪ್ಷನ್ -27, ನಾಲ್ಕನೇ ಆಪ್ಷನ್ -9. ನಾನು ಆಗಲೇ ಹೇಳಿದಾಗೆ ಆನ್ಸರ್ ಎಷ್ಟು ಬಂದಿದೆ ಅಂದರೆ ಇಲ್ಲಿ -27.